ಗರ್ಭಗೇಹಂ ಶಿರಃ ಪ್ರೋಕ್ತಂ. ಗರ್ಭಗುಡಿ ಎನ್ನುವಂತಹದ್ದೇ ನಮ್ಮ ಶಿರ, ಶಿರಸ್ಸು, ತಲೆ. ಶಿಖಾ ಶಿಖರ ಮುಚ್ಚತೆ. ಆ ದೇವರ ಗರ್ಭ ದೇವ ಪ್ರಾಕಾರದ ಮೇಲ್ಭಾಗದಲ್ಲಿ ಯಾವ ಶಿಖರವನ್ನು ಇಟ್ಟಿದ್ದಾರೋ ಅದೇ ನಮ್ಮ ಶಿಖಾ ಎಂಬುದಾಗಿ ಹೇಳ್ತದೆ. ನಾಸಿಕ ಶುಕನಾಸಿ ಸ್ಯಾತ್. ಆ ಗರ್ಭಗುಡಿಯ ಅಂದ ಸ್ವಲ್ಪ ಹೊರಬಂದಾಗ ಅಲ್ಲಿರುವ ಸ್ಥಳವನ್ನ ಅದಕ್ಕೆ ಶುಕನಾಸಿ ಎಂಬುದಾಗಿ ಹೇಳ್ತಾರೆ. ನಮ್ಮ ಮೂಗು ಹೇಗೋ ಹಾಗೆ ನಾಸಿಕ ಶುಕನ ಶುಕನಾಸಿ ಸ್ಯಾತ್. ಅಂತರಾಲಂ ಗಲಂ ಸ್ಮೃತಂ. ಗಲ, ಆ ದೇವಸ್ಥಾನದ ಶುಕನಾಸದಿಂದ ಮುಂದೆ ಬಂದ್ರೆ ಅಲ್ಲಿ ಅಂತರಾಳ ಎಂಬುದಾಗಿ ವಿಭಾಗ ಇದೆ. ಅದು ನಮ್ಮ ಗಲ ಅಂದ್ರೆ ಕುತ್ತಿಗೆ ಇದ್ದಂತೆ ಅಂತ. ಮಂಟಪಂ ದೇಹಮಿತ್ಯುಕ್ತಂ. ಅಲ್ಲಿ ಮಧ್ಯದಲ್ಲಿ ನೃತ್ಯ ಮಂಟಪ ಇತ್ಯಾದಿಗಳನ್ನ ನಾವು ಸಮೀಪದ ಬನವಾಸಿ ಇತ್ಯಾದಿ ಆಗಮೋಕ್ತ ದೇವಸ್ಥಾನಗಳನ್ನ ನೋಡಿದ್ರೆ ಇದು ಅರ್ಥವಾಗ್ತದೆ. ಅಲ್ಲಿ ಅದನ್ನ ದೇಹ ಅಂದ್ರೆ ಮಧ್ಯದ ದೇಹ ಎಂಬುದಾಗಿ ತಿಳ್ಕೊಳ್ಬೇಕು. ಪ್ರಾಕಾರ ಕರ ಮುಚ್ಚತೆ, ಸಂಪೂರ್ಣ ಪ್ರಾಕಾರವನ್ನ ಕರ ಎರಡು ಕೈಗಳು ಅಂತ ಹೇಳ್ಬೇಕು. ಗೋಪುರಂ ಪಾದ ಇತ್ಯುಕ್ತಂ. ನೆನ್ಪಿಟ್ಕೊಳ್ಳಿ, ನೀವು ಯಾವ್ಯಾವ ದೇವಸ್ಥಾನಗಳಿಗೆ ಆಗಮೋಕ್ತವಾದ ದೇವಸ್ಥಾನಗಳಿಗೆ ಹೋಗಿದ್ದೀರೋ ಅಲ್ಲಿ ಗೋಪುರ ಬಹಳವಾಗಿ ಎತ್ತರ ಇರ್ತದೆ, ನೋಡಿರ್ಬೋದು. ಆ ಗೋಪುರದಿಂದ ಪ್ರವೇಶ ಮಾಡಿ ಮಧ್ಯದಲ್ಲಿ ಹೋಗಿ ದೇವರ ಗರ್ಭಗುಡಿಯನ್ನ ನೋಡ್ತೀರಾ. ಆದ್ರೆ ಆ ಗೋಪುರವೇ ಬಹಳ ಎತ್ತರ ಇದೆಯಲ್ಲ ಗರ್ಭಗುಡಿಗಿಂತ ಅಂತ ಸಂದೇಹ ಬರಲ್ವೇ? ಪ್ರಾಯ ಬರಲೇಬೇಕು. ಯಾಕೆ ಅಂತ ಕೇಳಿದ್ರೆ, ಒಂದು ಮನುಷ್ಯ ಮಲಗಿಕೊಂಡಿದ್ದಾನೆ. ನಾವು ಮಲಗಿಕೊಂಡಿದ್ದಾಗ ನಮ್ಮ ಪಾದ ಎಲ್ಲದಕ್ಕಿಂತ ಎತ್ತರ ಇದೆ. ಯಾರು ಸಾಧ್ಯ ಇದ್ರೆ ಇವತ್ತು ಹೋದವರು ಅಳತೆ ಮಾಡಿ ನೋಡಿ. ಮಲಗಿದಾಗ ನಮ್ಮ ಶಿರಸ್ಸು ನಾಸಿಕ ಅಂತ ಯಾವ್ದಿದೆಯೋ ಇದಕ್ಕಿಂತ ಎತ್ತರವಾಗಿ ಕಾಣುವಂತಹದ್ದು ಅದನ್ನ ಪಾದ ಎಂಬುದಾಗಿ ಹೇಳ್ತಾರೆ. ಗೋಪುರ ಎತ್ತರದಲ್ಲಿರ್ತದೆ ನೋಡಿ. ಆ ಗೋಪುರದಿಂದ ಒಳ ಪ್ರವೇಶ ಮಾಡ್ತಾ ಇದ್ದಂತೆ ಒಂದೊಂದು ಅಂಗಾಂಗಗಳು ಕೂಡ ನಮ್ಮ ದೇವಾಲಯದ ಒಂದೊಂದು ವಿಭಾಗವನ್ನ ತೋರಿಸ್ತದೆ. ನಾವು ದೇಹದಲ್ಲಿ ಏನೆಲ್ಲ ಇದೆ ಅಂತ ಕೇಳಿದ್ರೆ ಪ್ರಾಯ ಮೇಲ್ಮುಖವಾಗಿ ಏನನ್ನು ಕಾಣ್ತದೆಯೋ ಅದನ್ನು ಮಾತ್ರ ಹೇಳ್ತೇವೆ. ಆದ್ರೆ ಯೋಗಿಗಳು ಆ ದೃಷ್ಟಿಯಲ್ಲಿ ನೋಡಿಲ್ಲ. ಅದಕ್ಕೆ ದಶದ್ವಾರ ಪುರಂ ದೇಹಂ, ನಮಗೆ ಹತ್ತು ದ್ವಾರಗಳಿದೆ, ನವದ್ವಾರ ಅಂತ ಮತ್ತೊಂದು. ಆ ಯೋಗ ದೃಷ್ಟಿಯಲ್ಲಿ ದಶದ್ವಾರ. ದಶನಾಡಿ ಮಹಾಪಥಂ. ನಾಡಿ ಅಂದ್ರೆ ಗೊತ್ತಿರಬಹುದು, ಇಡಾ ನಾಡಿ, ಪಿಂಗಲಾ ನಾಡಿ, ಸುಷುಮ್ನಾ ನಾಡಿ ಅಂತ ಹೇಳ್ತಾರೆ. ಡಾಕ್ಟರ್ ಹತ್ರ ಹೋದ್ರೆ ನಾಡಿ ಹಿಡಿದು ನೋಡ್ತಾರೆ. ಆ ನಾಡಿಗಳು ಎಷ್ಟಿದೆ ಕೇಳಿದ್ರೆ ದಶನಾಡಿ ಮಹಾಪಥಂ ದಶವಿರ್ವಾಯುಭಿರ್ವ್ಯಾಪ್ತಂ. ನಮಗೆ ಪ್ರಾಣ, ಅಪಾನ, ಅಪಾನ, ವ್ಯಾನ, ಉದಾನ ಎನ್ನುವಂತಹ ಪಂಚವಾಯುಗಳ ಜೊತೆಯಲ್ಲಿ ಮತ್ತೆ ಪುನಃ ಉಪವಾಯುಗಳು ಹತ್ತು, ಹೀಗೆ ಹತ್ತು ವಾಯುಗಳಿಂದ ಸೇರಿಕೊಂಡಿರುವಂತಹ ಶರೀರ. ದಶೇಂದ್ರಿಯ ಪರೀಕ್ಷಿತಂ ಗೊತ್ತಿದೆ, ಹತ್ತು ಇಂದ್ರಿಯಗಳು. ಹಾಗೆ ಶಿವ ದೇಹಂ ಶಿವಾಲಯಂ ಪ್ರೋಕ್ತಂ. ಇದಕ್ಕೆ ದೇಹ ಎಂಬುದಾಗಿ ಹೇಳ್ತಾರೆ. ದೇಹಂ ಶಿವಾಲಯಂ ಪ್ರೋಕ್ತಂ. ಇದಕ್ಕೆ ಶಿವಾಲಯ, ಇದು ಬರಿಯ ದೇಹವಲ್ಲ, ಇದು ಆ ಪರಮಾತ್ಮನ ಆವಾಸ ಸ್ಥಾನ ಎಂಬುದಾಗಿ ನಾವು ಚಿಂತನೆಯನ್ನ ಮಾಡಿಕೊಳ್ಬೇಕು. ಅದರ ಬಗ್ಗೆ ವಿವರಣೆಯನ್ನ ಮತ್ತೆ ಹೇಳ್ತಾ, ಪ್ರಾಯ ಮಾತೆಯರು ಬಹಳ ಜನ ಇದ್ದೀರಾ, ನೀವು ಲಲಿತಾಂಬಿಕೆಯನ್ನ ಧ್ಯಾನ ಮಾಡ್ತೀರಾ. ಇದು ಸಾಯಂಕಾಲದ ಸಮಯ, ಸಂಧ್ಯಾ ಕಾಲ. ಆ ಲಲಿತಾಂಬಿಕೆಯನ್ನು ಒಮ್ಮೆ ಧ್ಯಾನ ಮಾಡೋಣ. ಆ ಲಲಿತಾ ಸಹಸ್ರನಾಮದಲ್ಲಿ ಹೇಳುವ ಒಂದೆರಡು ವಾಕ್ಯಗಳನ್ನ ನಾವು ಮನಸ್ಸಿನಲ್ಲಿ ಅಂದುಕೊಳ್ಳೋಣ. ಮೂಲಾಧಾರೈಕ ನಿಲಯ ಬ್ರಹ್ಮಗ್ರಂಥಿ ವಿಭೇದಿನಿ, ಮಣಿಪುರಾಂತರುದಿತ ವಿಷ್ಣುಗ್ರಂಥಿ ವಿಭೇದಿನಿ, ಆಜ್ಞಾ ಚಕ್ರಾಂತರಾಲಸ್ಥ ರುದ್ರಗ್ರಂಥಿ ವಿಭೇದಿನಿ, ಸಹಸ್ರಾರಾಂಬುಜಾರೂಢ ಸುಧಾ ಸಾರಾಭಿವರ್ಷಿಣಿ, ತಟಿಲ್ಲತಾ ಸಮರುಚಿ ಷಟ್ಚಕ್ರೋಪರಿ ಸಂಸ್ಥಿತ, ಸುಮೇರು ಮಧ್ಯ ಶೃಂಗಸ್ಥ ಶ್ರೀಮನ್ನಗರ ನಾಯಕ. ಹೀಗೆಲ್ಲ ಹೇಳ್ತೇವಲ್ವಾ? ಇದು ಏನನ್ನ ಹೇಳಿದ್ದು? ಅದನ್ನು ಏನು ಹೇಳಿದೆ ಅಂತ ಕೇಳಿದ್ರೆ, ವಸ್ತುತಃ ನಮ್ಮಲ್ಲಿಯ ಶರೀರದಲ್ಲಿರುವ ಭಗವಂತನ ಆವಾಸ ಸ್ಥಾನವನ್ನೇ ಹೇಳಿದ್ದು. ನೋಡಿ, ದೇಹದಲ್ಲಿ ಎಷ್ಟು ಚಕ್ರಗಳಿದೆ ಅಂತ ನೋಡಿದ್ರೆ, ಷಟ್ ಚಕ್ರೋಪರಿ ಸಂಸ್ಥಿತ, ಆರು ಚಕ್ರದ ಮೇಲೆ ಇದ್ದಿರುವ ಆ ಮಹಾಮೇರು ಶೃಂಗಸ್ಥಳಾದಂತಹ ಆ ಲಲಿತಾಂಬಿಕೆಯನ್ನ ಧ್ಯಾನ ಮಾಡು ಅಂತ ಹೇಳಿದೆ ಅಲ್ವಾ? ಅದು ನೋಡಿ, ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ, ಅನಾಹತ, ವಿಶುದ್ಧಿ, ಆಜ್ಞಾ, ಆರಾಯ್ತು. ಆರರ ಮೇಲೆ ಒಂದು, ಅದು ಸಹಸ್ರಾರ. ಆಧಾರೇ ಪ್ರಥಮಂ ಸಹಸ್ರ ಕಿರಣಂ ತಾರಾಧಿಪಂ ಸ್ವಾಶ್ರಯೇ ಮಾಹೇಯಂ ಮಣಿಪೂರಕೆ ಹೃದಿ ಬುಧಂ ಕಂಠೇ ಚ ವಾಚಸ್ಪತಿಂ ಭ್ರೂಮಧ್ಯೆ ಭೃಗುನಂದನಂ ದಿನಮಣೇ ಸೂನುಃ ತ್ರಿಕೂಟಸ್ಥಲೇ ನಾಡೀ ಮರ್ಮಸು ರಾಹುಕೇತುಗುಳಿಕಾಂ ನಿತ್ಯಂ ನಮಾಮ್ಯಾಯುಷೇ. ಇಲ್ಲಿ ಬುದ್ಧಿಜೀವಿಗಳು ಬಹಳ ಇದ್ದಾರೆ ನಮ್ಮ ಪ್ರಪಂಚದಲ್ಲಿ. ಆ ಗ್ರಹಗಳು ನಮಗೇನು ಮಾಡ್ತವೆ ಅಂತ ಪ್ರಶ್ನೆ ಕೇಳುವಂತವರಿಗೆ ಈ ಶ್ಲೋಕ ಉತ್ತರವನ್ನು ಹೇಳ್ತದೆ. ಆ ಗ್ರಹಗಳು ಕೇವಲ ಅಲ್ಲಿ ಅಲ್ಲ, ಇಲ್ಲಿ ಇದ್ದಾರೆ ಎನ್ನುವಂತಹದ್ದು. ಅದು ಷಟ್ಚಕ್ರಗಳು. ಆ ಷಟ್ಚಕ್ರಗಳಿಗೂ ಮತ್ತು ದೇವಾಲಯದ ಪ್ರಾಕಾರಗಳಿಗೂ ಸಂಬಂಧ. ದೇವಾಲಯಗಳಲ್ಲಿ ಯಾವುದು ನಾವು ಗೋಪುರದಿಂದ ಹಿಡಿದು ಗರ್ಭಗುಡಿಯ ಶಿಖರದವರೆಗೆ ನೋಡಿದ್ವೋ ಆ ಪ್ರತಿಯೊಂದು ಭಾಗವೂ ಕೂಡ ನಮ್ಮ ಶರೀರದಲ್ಲಿ ಇದೆ ಅಂತ ಹೇಳಬೇಕಾಗುತ್ತೆ. ಮೂಲಾಧಾರ ಸ್ಥಾನವನ್ನ ನಾವು ಗೋಪುರ ಎಂಬುದಾಗಿ ಹೇಳಬೇಕು. ಸ್ವಾಧಿಷ್ಠಾನವನ್ನ ನಾವು ಧ್ವಜಸ್ಥಾನ ಎಂಬುದಾಗಿ ಹೇಳಬೇಕು. ಮಣಿಪುರವನ್ನ ಬಲಿಪೀಠ ಸ್ಥಾನ ಅಂತ ಹೇಳಬೇಕು. ಪ್ರಾಯ ಇದ್ರ ಬಗ್ಗೆ ವಿವರಣೆ ಕೊಡಬೇಕಾಗಿತ್ತು ಒಂದೊಂದಕ್ಕೂ. ಒಂದು ಹೇಳ್ತೇನೆ, ಬಲಿಪೀಠ ಸ್ಥಾನ ಅಂತ ಹೇಳಿದ್ರೆ ಅಲ್ಲಿ ಬಲಿ ಕೊಡುವಂತಹದ್ದು. ಯಾವುದನ್ನ ಬಲಿ ಕೊಡಬೇಕು ಅಂತ ಕೇಳಿದ್ರೆ, ನಮ್ಮಲ್ಲಿರುವ ಸೃಕ್ಚಂದನಾದಿ ವಿಷಯಗಳನ್ನ ನಾವು ಯಾವ ಯಾವ ಆಸೆ ಕಾಮನೆಗಳನ್ನ ಇಟ್ಟುಕೊಂಡಿದ್ದೇವೋ ಅದನ್ನ ಬಲಿಪೀಠದ ಸಮೀಪದಲ್ಲಿ ಬಲಿ ಕೊಟ್ಟು ಮುಂದೆ ಹೋಗ್ಬೇಕು. ಇದು ದೇವಾಲಯದ ಒಳಗಿರುವ ಚಿಂತನೆ ಎಂಬುದಾಗಿ ಇಟ್ಟುಕೊಳ್ಳೋಣ. ಅನಾಹತ ಚಕ್ರ, ಗರ್ಭಗುಡಿಯ ಮಂಟಪ, ಇದು ಅತ್ಯಂತ ವಿಸ್ತಾರವಾದ ವಿಷಯ.
ನಿಮಗೆ ಆಗಮೋಕ್ತ ಅದೇ ಬನವಾಸಿಯ ಸಮೀಪದ ದೇವಸ್ಥಾನದಲ್ಲಿ ಹೋದ್ರೆ ಆ ಗರ್ಭಗುಡಿಯ ನೇರ ಎದುರು ಭಾಗದಲ್ಲಿ ನೃತ್ಯ ಮಂಟಪ ಅಂತ ಹೇಳ್ತಾರೆ. ಆ ನೃತ್ಯ ಮಂಟಪಕ್ಕೂ ದೇವಸ್ಥಾನಕ್ಕೂ ಏನ್ ಸಂಬಂಧ ಅಂತ ಕೇಳಲಿಕ್ಕಿದೆ. ಆದ್ರೆ ನಿಜವಾಗಿರುವಂತಹದ್ದಲ್ಲಿ ಸಂಬಂಧ. ಅದು ಆಕರ್ಷಣೀಯ ಸ್ಥಳ. ನೃತ್ಯ ಮಂಟಪ ಅಂದ್ರೆ ಈ ಜಗತ್ತು ಹೇಳುವಂತಹ ನೃತ್ಯದಲ್ಲಿದೆ. ಈ ನೃತ್ಯ ಮಂಟಪದಲ್ಲಿರುವ ಆ ಶೃಂಗಾರಾದಿ ಎಲ್ಲ ಆ ರಸಗಳನ್ನು ಬಿಟ್ಟು ಮುಂದೆ ಹೋಗ್ಬೇಕು, ಆ ನೃತ್ಯ ಮಂಟಪವನ್ನ ದಾಟಿ ಹೋಗ್ಬೇಕು ಎನ್ನುವ ಸಂದೇಹ ಸಂದೇಶವನ್ನ ಅಲ್ಲಿ ಕೊಡ್ತದೆ ಅಂತ ಇಟ್ಕೊಳ್ಬೇಕು. ಆ ಅಲ್ಲಿ ಅನಾಹತ ಚಕ್ರದಲ್ಲಿ ಇನ್ನೊಂದು ವಿಶೇಷ ಇದೆ, ನಾದ. ನಾದ ಇದೆ ಅಲ್ವಾ? ಆ ನಾದ ಎಲ್ಲಿ ಅಂತರಂಗದಿಂದ ಹೊರ ಹೊರಡ್ತದೆಯೋ, ಎಲ್ಲಿ ಆ ಮೂಲಾಧಾರ ಚಕ್ರದ ಶಕ್ತಿಯಿಂದ ಮೇಲೆ ಬರ್ತದೆಯೋ, ಆವಾಗ ಆ ಪರಮಾತ್ಮನನ್ನ ಅದು ಆ ಕೂಡ್ತದೆ. ಯಾಕೆ? ಸುಶ್ರಾವ್ಯವಾದ ನಾದ ಇದೆ ಅಲ್ವಾ? ಇದು ಬರಿಯ ನಾದ ಅಲ್ಲ, ಪರಮಾತ್ಮನನ್ನ ಕರೆಯುವ ನಾದ, ಅದು ಅನಾಹತ ಚಕ್ರದಲ್ಲಿದೆ ಅಂತ ಹೇಳ್ತದೆ. ಇನ್ನು ವಿಶುದ್ಧಿ, ವಿಶುದ್ಧಿ ಇದು ಗರ್ಭಗುಡಿ, ಗರ್ಭಗುಡಿಯ ಸ್ಥಾನವನ್ನ ವಿಶುದ್ಧಿ ಚಕ್ರ ಅಂತ ಹೇಳ್ತಾರೆ. ಇನ್ನು ಆಜ್ಞಾಚಕ್ರ ಬಹಳ ಸುಂದರವಾದ ಸ್ಥಿತಿ. ಎಲ್ಲಿ ನಾವು ದೇವಾಲಯದ ಗರ್ಭಗುಡಿಯ ಒಳಗಡೆಯಲ್ಲಿ ದೇವರ ಪ್ರತಿಮೆಯನ್ನ ನೋಡ್ತೇವೋ ಅದು ಆಜ್ಞಾಸ್ಥಾನ. ಅಲ್ಲಿ ಸುಷುಮ್ನ, ಇಡ ಪಿಂಗಳ ಸುಷುಮ್ನ ಎನ್ನುವ ಮೂರು ನಾಡಿಗಳು ಸೇರುವ ಸ್ಥಾನ ಅದು ಭ್ರೂಮಧ್ಯ. ನಮ್ಮ ದೇಹದಲ್ಲಿ ಎರಡು ಹುಬ್ಬುಗಳ ಮಧ್ಯದಲ್ಲಿ ಯಾವ ತಿಲಕ ಇಡುವ ಸ್ಥಳ ಇದೆ ಅಲ್ವಾ? ಈಗ ಅದನ್ನು ಕೇಳ್ತಾರೆ, ತಿಲಕವನ್ನು ಯಾಕೆ ಇಡಬೇಕು ಇತ್ಯಾದಿ ಅಧಿಕ ಪ್ರಸಂಗದ ಅನೇಕ ಪ್ರಶ್ನೆಗಳಿದ್ದರೆ ಅದನ್ನು ಉತ್ತರ ನಾವು ಹೇಳಬೇಕು ಅಂತಾದ್ರೆ ಶಾಸ್ತ್ರೀಯವಾಗಿ ಅಧ್ಯಯನವನ್ನ ಮಾಡಿ ಶಾಸ್ತ್ರೀಯವಾದ ವಿವರಣೆಯನ್ನ ಕೊಡಬೇಕಾಗ್ತದೆ. ಭ್ರೂಮಧ್ಯ, ಆ ಭ್ರೂಮಧ್ಯದಲ್ಲಿ ಬರುವಂತಹ ಸ್ಥಾನವನ್ನ ಆಜ್ಞಾಚಕ್ರ ಅಂತ ಹೇಳ್ತಾರೆ. ಆಜ್ಞಾಚಕ್ರ ಅಂತಾರೆ.